ಮೈಸೂರು ಜಿಲ್ಲೆಯ ಗಾಣಿಗ ಬಂಧುಗಳಲ್ಲಿ ಒಂದು ವಿನಂತಿ. ಸನ್ಮಾನ್ಯ ಸಿದ್ದರಾಮಯ್ಯರವರ ಸರ್ಕಾರದ ವತಿಯಿಂದ ಜಾತಿ ಸಮೀಕ್ಷೆ ಪ್ರಾರಂಭವಾಗಿದ್ದು ಈಗಾಗಲೇ ಎರಡು ದಿನ ಕಳೆದಿದೆ. ಇಪ್ಪತ್ತೆರಡನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿದೆ. ನಮ್ಮ ಮೈಸೂರು ಜಿಲ್ಲೆಯ ಗಾಣಿಗ ಬಂಧುಗಳು ಸಮೀಕ್ಷೆಗೆ ಬಂದಾಗ ಆ, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಗಾಣಿಗ, ಉಪಜಾತಿಯ ಕಾಲಂನಲ್ಲಿ ಶಿವಜ್ಯೋತಿ ಪಣ ಗಾಣಿಗ ಎಂದು ನಮೂದಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ಕಾರಣ, ತಾವುಗಳು ಈಗ ಶಿವಜ್ಯೋತಿ ಪಣ ಗಾಣಿಗ, ಅದ ಅದೇ ರೀತಿ ಉಪಜ ನಿಮ್ಮ ಉಪಜಾತಿಯ ಗಣ ಬ- ಯಾವ್ದಿರ್ಬೋದು ಅದನ್ನ ನೀವು ನಮೂದಿಸಿದರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಯಲ್ಲಿ ನಮಗೆ ಅಲ್ಲಿ ಸರ್ಕಾರದಿಂದ ಹಲವು ಸೌಲಭ್ಯಗಳು ಸಿಗುವಂಥ ಆ, ಸಾಧ್ಯತೆಗಳು ತುಂಬ ಇದೆ. ಆದ ಕಾರಣ ದ- ದಯವಿಟ್ಟು ನಾನು ಮೊದಲು ಹೇಳಿದಂತೆ ಧರ್ಮದ ಕಾಲಮಿನಲ್ಲಿ ಹಿಂದೂ, ಜಾತಿಯ ಕಾಲಮಿನಲ್ಲಿ ಗಾಣಿಗ, ಉಪಜಾತಿಯ ಕಾಲಂನಲ್ಲಿ ಶಿವಜ್ಯೋತಿ ಪಣ ಗಾಣಿಗ ಎಂದು ನಮೂದಿಸಬೇಕು. ಇದೇ ರೀತಿ ನೀವು ಬರ್ಸಿ ಮುಂದಿನ ದಿನಗಳಲ್ಲಿ ಆ, ನಾವು ಆ, ಎಲ್ಲ ಒಂದುಗೂಡಿ ಸನ್ಮಾನ್ಯ ಆ, ಸಿದ್ದರಾಮಯ್ಯ ಸರ್ಕಾರದಿಂದ ಹಲವು ಹಲವು ಸವಲತ್ತುಗಳನ್ನು ಪ- ಪಡೆದ ಪಡೆಯಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಆರ್ ರಮೇಶ್, ಆ, ಚಾಮುಂಡೇಶ್ವರಿ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ನ ಒ ಪಿ ಸಿ ಉಪಾಧ್ಯಕ್ಷರು ಹಾಗೂ ಮೈಸೂರಿನ ಗಾಣಿಗ ಸಮಾಜದ ಮುಖಂಡರು.